ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HAMSA news. Sirsi ಯ ಶ್ರದ್ಧಾನಂದ ಗಲ್ಲಿಯಲ್ಲಿರ್ತಕ್ಕಂಥ ಶ್ರೀ ವೀರಾಂಜನೇಯನ ದರ್ಶನವನ್ನು ಇವತ್ತು ಪಡೆಯೋಣ.
ವೀರಾಂಜನೇಯ ದೇವಸ್ಥಾನ ಇದು 100 ವರ್ಷದಿಂದ ಇಲ್ಲಿದ್ದಂಥದ್ದು. ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಜನರಿಗೆಲ್ಲ ಒಳ್ಳೆಯದಾಗ್ತು. ಆ ಮುಖ್ಯ ಪ್ರಾಣ ವೀರಾಂಜನೇಯ ಮತ್ತು ನಾಗಚೌಡೇಶ್ವರಿ ಈ ಸನ್ನಿಧಾನ ನೆಲೆಸಿದ್ದು. ಯಾವ ಜನರಿಗೂ ಯಾವುದೇ ಒಂದು ತೊಂದರೆ ಇದ್ದರೂ ಎಲ್ಲದೂ ಈ ಒಂದು ಮಾರುತಿ ಅನುಗ್ರಹದಿಂದ ಒಳ್ಳೆ ಜನ ಎಲ್ಲ ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ರೆ ಅವಕ್ಕೆ ಒಂದು ಒಳ್ಳೆಯ ಕ್ಷೇಮ ಆಗ್ತು.